ಈ mavinkayi puliyogare gojjiಗೆ ಬೇಕಾಗಿರೋದು ಎರಡು ಧನಿಯಾ, ಮೆಣಸಿನ್ಕಾಯಿ ಒಂದು ಹತ್ತು, ಉದ್ದಿನಬೇಳೆ, ಕಡಲೆಬೇಳೆ, ಮೆಂತ್ಯ, ಚಕ್ಕೆ, ಲವಂಗ, ಮರಾಠಿ ಮೊಗ್ಗು, ನಂತರ ಜೀರಿಗೆ ಒಂದು ಎರಡು ಸ್ಪೂನು, ಮೆಣಸೊಂದು ಕಾ ಒಂದು ಸ್ಪೂನ್ ಸಾಕು. ಈಗ ನಾವು ನೆಕ್ಸ್ಟ್ ಏನು ಬೇಕು ಅಂತ ನೋಡ್ಕೊಂಡು ಒಂದು ಮೂರು ಮಾವಿನಕಾಯಿ, ತೋತಾಪುರಿ ಮಾವಿನಕಾಯಿ, ಇದನ್ನೆಲ್ಲ ತೊಳೆದು ತುರಿದು ಇಟ್ಕೋಬೇಕು. ಈ ಥರ ತುರ್ದು ತುರಿದಿಟ್ಕೊಳ್ಬೇಕು. ನಂತರ ಇದನ್ನು ನಾವು ಇದಕ್ಕೆ ಕೊಬ್ಬರಿ ತುರಿಬೇಕು. ನೆಕ್ಸ್ಟ್ ಇದನ್ನೆಲ್ಲ ನಾವು ಯಾವ ಥರ ಫ್ರೈ ಮಾಡಿಕೊಂಡೆಲ್ಲ ರೆಡಿ ಮಾಡ್ಕೊಂಬಿಡೋಣ. ಇದನ್ನೆಲ್ಲ ಮೆಣಸಿನ್ಕಾಯಿ ಒಂದು ಹತ್ತು ಇಪ್ಪತ್ತು ಬ್ಯಾಡಗಿ ಮೆಣಸಿನ್ಕಾಯಿ ಬೇಕಾಗುತ್ತೆ, ಚೆನ್ನಾಗಿರುತ್ತೆ ಕಲರು, ತುಂಬ ಚೆನ್ನಾಗಿರ್ತದೆ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿದ್ರೆ. ಗುಂಟೂರು ಖಾರ ಅನಿಸುತ್ತೆ, ಬೇಡ, ಇದೇ ಸಾಕು. ಜೀರಿಗೆ ಮೆಣಸೆಲ್ಲ ಹಾಕಿರ್ತೀವಲ್ಲ, ತುಂಬ ಚೆನ್ನಾಗಿರುತ್ತೆ. ಇದನ್ನೆಲ್ಲ ಚೆನ್ನಾಗಿ ನಾವು ಫ್ರೈ ಮಾಡ್ಕೊಳ್ಳೋಣ. ಎಣ್ಣೆ ಒಳ ಸ್ವಲ್ಪ ಇದು ಬಿಸಿ ಮಾಡ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡು ಹುರ್ಕೊಂಡು ಬರಬೇಕೀಗ ನಾವು. ಎಣ್ಣೆ ಕಾದಿದೆ ಈಗ, ಎಲ್ಲ ಚೆನ್ನ ಚೆನ್ನಾಗಿ ಫ್ರೈ ಮಾಡ್ಕೊಂಬಂದ್ಬಿಡೋಣ. ಈಗೆಲ್ಲ ಬಾಡಿಸ್ಕೊಂಬರೋಣ. ಇದು ಇದೇ ಥರ ಕ್ಲೀನಾಗಿ ಕ್ಲೀನಾಗಿ ಬಾಡಿಸ್ಕೊಂಡು ಎಲ್ಲ ಚೆನ್ನಾಗಿ ಹಾಗೆ ಇದರೊಳಗೆ ಎರಡು ಸ್ಪೂನ್ ಸಹಾಯದಿಂದ ಹುರ್ಕೊಂಡು ಬಂದುಬಿಡೋಣ ಕ್ಲೀನಾಗಿ. ಈಗ ಚೆನ್ನಾಗಿ ಬಾಡಿಸಿ ಇದೇ ಥರ ಎಲ್ಲ ಹುರ್ ಹುರಿದು ನಾವೆಲ್ಲ ಒಂದು ತಟ್ಟೆಗೆ ಸಪ್ರೇಟಾಗಿ ಇಟ್ಕೋಬೇಕು. ಇದನ್ನೆಲ್ಲ ಹಿಂಗೆ ಕ್ಲೀನಾಗಿ ಹಿಂಗೆ ಫ್ರೈ ಮಾಡ್ಕೊಳ್ಳೋಣ. ಹಿಂಗೆ ನಿಧಾನಕ್ಕೆ ಸಣ್ಣ ಸಿಮ್ ಸಿಮ್ ಉರಿ ಮಾಡಿ ಇಟ್ಕೊಂಡು ಬ್ಯಾಡಗಿ ಮೆಣಸಿನ್ಕಾಯಿನ ಹುರ್ಕೊಂಡು ಈಗ ನಾವು ಇದನ್ನು ಬೇರೆ ತಟ್ಟೆಗೆ ತೆಗೆದಿಟ್ಕೊಂಬಿಡೋಣ ಒಂದು ತಟ್ಟೆಗೆ. ಈಗ ನಾವು ಇದಕ್ಕೆ ನಾವು ಧನಿಯಾ ಹಾಕೋಣ. ಇದಕ್ಕೆ ಎರಡು ಸ್ಪೂನು ಧನಿಯಾ, ಟೇಬಲ್ ಸ್ಪೂನ್ ಧನಿಯಾ ಹಾಕ್ಕೋಬೇಕು. ಇದನ್ನು ಚೆನ್ನಾಗಿ ಇದನ್ನು ಬಾಡಿಸ್ಕೋಬೇಕು. ಇದನ್ನು ಬಾಡಿಸಿ ನಂತರ ನಾವು ತೆಗೆದು ತಟ್ಟೆಗೆ ಇಟ್ಕೋಬೇಕಾಗತ್ತೆ. ಕ್ಲೀನಾಗಿ ಎರಡು ಸ್ಪೂನ್ ಧನಿಯಾ, ಇದೇನು ಮೆಜರ್ಮೆಂಟ್ ಹಾಕಿರ್ತೀವೋ ಅದು ಅಷ್ಟೇ ಹಾಕಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಎರಡು ಟೇಬಲ್ ಸ್ಪೂನ್ ಧನಿಯಾ, ಒಂದು ಹತ್ತು ಹದಿನೈದು ಮೆಣಸಿನ್ಕಾಯಿ ಹಾಕಿರ್ತೀವಿ ಇದಕ್ಕೆ. ಎರಡು ಸ್ಪೂನ್ ಜೀರಿಗೆ, ಒಂದು ಒಂದು ಸ್ಪೂನು ಇದು ಮೆಣಸು, ಕಾಳು ಮೆಣಸು ಹಾಕಿರ್ತೀವಿ. ಇದನ್ನಿಷ್ಟನ್ನು ಈಗ ಫ್ರೈ ಮಾಡ್ಕೊಂಡು ಬಂದುಬಿಡ ಬರೋಣ. ಈಗ ಈಗ ನಂತರ ನಾವು ಇದನ್ನು ಒಂದು ತಟ್ಟೆಗೆ ತೆಗೆದಿಟ್ಕೊಳ್ಳೋಣ. ಫ್ರೈ ಆಗಿದೆ ಈಗ. ಇನ್ನು ಸ್ವಲ್ಪ ಬಾಡಿಸ್ಬಿಟ್ಟು ಕೆಂಪಗಾಗಿ ಚಟಪಟ ಅನ್ನೋವರೆಗೂ ಮಾಡಿಕೊಂಡು ಧನಿಯಾನ ಹುರ್ಕೊಂಡು ನಾವು ಈಗ ಇದನ್ನು ಒಂದು ತಟ್ಟೆಗೆ ಹಾಕ್ಕೋಬೇಕಾಗತ್ತೆ. ಅದೇ ಬೆ ಮೆಣಸಿನ್ಕಾಯಿ ಎಲ್ಲ ಹುರ್ಕೊಂಡಿದ್ದೀವಲ್ಲ, ಆ ತಟ್ಟೆಗೆ ಎಲ್ಲ ಒಂದು ಒಂದು ಕಡೆ ಹಾಕ್ಕೊಂಬಿಡೋಣ. ಎಲ್ಲ ಹುರಿತಾ ಹುರಿತಾ ಅದು ತಣ್ಣಗಾಗ್ತಾ ಇರ್ತದೆಲ್ಲ. ಈಗ ಇದನ್ನು ಹಾಕ್ಕೊಳ್ಳೋಣ, ತಟ್ಟೆಗೆ ಹಾಕ್ಕೊಂಬಿಡೋಣ. ಈಗ ಅದನ್ನು ಈ ಥರ ಹಾಕ್ಕೊಂಬಿಡೋಣ. ಈಗ ನಾವು ನಂತರ ಅದೇ ಬಾಣಲಿಗೆ ಬಾಣಲಿಗೆ ನಾವೀಗ ಜೀರಿಗೆ ಮೆಣಸು ಎರಡು ಒಟ್ಟಿಗೆ ಹಾಕ್ಕೊಂಬಿಡೋಣ. ಎರಡು ಟೇಬಲ್ ಸ್ಪೂನ್ ಜೀರಿಗೆ, ಒಂದು ಸ್ಪೂನು ಟೇಬಲ್ ಸ್ಪೂನ್ ಕಾಳು ಮೆಣಸು, ಖಾರ ಕಡಿಮೆ ಇರಲಿ ಅಂತ. ಈಗ ನಾವು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಂಬಂದ್ಬಿಡೋಣ. ಎಲ್ಲ ಡ್ರೈ ಫ್ರೈ, ಇದಕ್ಕೇನು ಎಣ್ಣೆ ಎಲ್ಲ ಹಾಕೋದೇನು ಬೇಡ ಇದಕ್ಕೆ.
ಹಿಂಗೆ ಡ್ರೈ ಆಗಿ ಹುರ್ಕೊಂಡು ಬಂದು ಮತ್ತು ನಾವು ಇದನ್ನು ನಂತರ ನೆಕ್ಸ್ಟು ತಟ್ಟೆಗೆ ತೆಗೆದಿಟ್ಕೊಳ್ಬೇಕಾಗತ್ತೆ. ಹಿಂಗೆ ಚೆನ್ನಾಗಿ ಫ್ರೈ ಆಗಲಿ, ಚಟಪಟ ಅಂತ ಫ್ರೈ ಆಗ್ತಾಯಿದೆ. ಈಗ ನಾವು ಇದನ್ನು ಹಂಗೆ ಥರ ಅದೇ ಥರ ಬೇರೆ ತಟ್ಟೆಗೆಲ್ಲ ಎತ್ತಿಟ್ಕೊಂಡಿದ್ದೀವಲ್ಲ ಅದಕ್ಕೆ ಹಾಕ್ಕೊಂಬಿಡೋಣ ಎಲ್ಲ. ಇದನ್ನು ಹಂಗೆ ಹಾಕ್ಕೊಂಬಿಡೋಣ. ಈಗ ನಾವು ನಂತರ ಇದಕ್ಕೆ ಉದ್ದಿನಬೇಳೆ ಹಾಕೋಣ. ಈಗ ಎರಡು ಟೇಬಲ್ ಸ್ಪೂನು ಅಷ್ಟು ಉದ್ದಿನಬೇಳೆ. ಇದಕ್ಕೆ ಉದ್ದಿನಬೇಳೆ ಕಡಲೆಬೇಳೆಗೆ ಒಂದು ಸ್ವಲ್ಪ ಒಂದು ಎರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಬಾಡಿಸ್ಕೋಬೇ ಫ್ರೈ ಮಾಡ್ಕೋಬೇಕಾಗತ್ತೆ. ಕ್ಲೀನಾಗಿ ಒಂದು ಎರಡು ಸ್ಪೂನ್ ಎಣ್ಣೆ ಹಾಕ್ಕೊಳ್ಳೋಣ. ಇದಕ್ಕೆ ಹಾಕ್ಕೊಂಡು ಹಿಂಗೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈಗ ಚೆನ್ನಾಗಿ ಫ್ರೈ ಮಾಡಿಕೊಂಡು ನಾವು ಇದು ಕೆಂಪಗಾದ ನಂತರ ಅದನ್ನು ಒಂದು ಬೇರೆ ತಟ್ಟೆಗೆ ತೆಗೆದಿಟ್ಕೊಳ್ಳೋಣ. ನಾವು ಅಥವಾ ಮೆಣಸಿನ್ಕಾಯಿ ಎಲ್ಲ ತೆಗೆದಿಟ್ಕೊಂಡಿದ್ದೀವಲ್ಲ ಅದಕ್ಕೇ ಇದನ್ನು ಎಲ್ಲ ಹಾಕ್ಕೊಂಬಿಡೋಣ. ಕೆಂಪಗೆ ಬಾಡಿಸ್ಕೋಬೇಕು. ಬಾಡಿಸ್ಕೊಂಡು ಇದನ್ನು ನಾವು ಈಗ ತಟ್ಟೆಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಅದಕ್ಕೆ ಹುರಿದಿಟ್ಕೊಂಡಿರ್ತೀವಲ್ಲ ಅದಕ್ಕೆ. ನಂತರ ನಾವೀಗ ಕಡಲೆಬೇಳೆ, ಅದು ಅಷ್ಟೇ ಒಂದು ಎರಡು ಸ್ಪೂನ್ ಕಡಲೆಬೇಳೆ, ಇದಕ್ಕೂ ಅಷ್ಟೇ ಒಂದು ಎರಡು ಸ್ಪೂನು ಎಣ್ಣೆ ಹಾಕ್ಬಿಟ್ಟು ಇದನ್ನು ಹಂಗೇ ಫ್ರೈ ಮಾಡ್ಕೊಂಬರೋಣ. ಮೆಂತ್ಯನೂ ಹಾಕ್ಬಿಡೋಣ ಇದಕ್ಕೇ, ಮೆಂತ್ಯ ಅದ್ರ ಜೊತೆಗೇ ಹಾಕ್ಬಿಡೋಣ. ಇದನ್ನು ಹಂಗೆ ಬಾಡಿಸ್ಕೊಂಬರೋಣ ಚೆನ್ನಾಗಿ ಕೆಂಪಗಾಗೋವರೆಗೂ ಹುರ್ಕೊಳ್ಳೋಣ. ಎಲ್ಲ ಕ್ಲೀನಾಗಿ ಹುರ್ಕೊಂಡು ಕೆಂಪಗಾಗ್ತಾಯಿದೆ. ಅದೇ ಥರ ಹುರ್ಕೊಂಡು ನಾವು ಇದನ್ನು ಎಲ್ಲ ತಟ್ಟೆಗೆ ಹಾಕ್ಕೊಂಡು ಇದನ್ನು ತಟ್ಟೆ ಹುರಿದಿಟ್ಕೊಂಡಿರ್ತೀವಲ್ಲ ಅದೇ ತಟ್ಟೆಗೆ ನಾವು ಹಾಕ್ಕೊಂಡು ಇಟ್ಕೋಬೇಕಾಗತ್ತೆ. ಕೆಂಪಗಾಯ್ತು ಈಗ ಚೆನ್ನಾಗಿ. ಈ ಥರ ಬಾಡಿಸ್ಕೋಬೇಕು ಚೆನ್ನಾಗಿ. ಸಿಮ್ಮೂರಿನಲ್ಲೇ ಬಾಡಿಸ್ಕೊಂಡ್ರೆ ಚೆನ್ನಾಗಿರ್ತದೆ. ನಾವು ಈ ಮಾವಿನಕಾಯಿ ಸೀಸನ್ನಲ್ಲಿ ನಾವು ಇದಕ್ಕೆ ಒಂಚೂರು ಚಕ್ಕೆ ಮೆಣಸು ಹಾಕ್ಕೊಂಬಿಡೋಣ. ಮಾವಿನಕಾಯಿ ಸೀಸನ್ನಲ್ಲಿ ನಾವು ಮಾವಿನಕಾಯಿ ಗೊಜ್ಜು ಮಾಡ್ಕೊಳ್ಳೋದಕ್ಕೆ ತುಂಬ ಚೆನ್ನಾಗಿರ್ತದೆ. ಎಷ್ಟು ದಿವಸ ಬೇಕಾದ್ರೂ ಇಟ್ಕೋಬೋದು ಫ್ರೈ ಮಾಡಿ ಇದು ಮಾಡಿ ಗೊಜ್ಜು. ಈಗ ನಾವೆಲ್ಲ ಹುರಿದಿರೋದನ್ನೆಲ್ಲ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಕೊಂಬ ಪುಡಿ ಮಾಡ್ಕೊಂಬಂದ್ಬಿಡೋಣ. ನೀರು ಹಾಕ್ದಂಗೆ ಪೇಸ್ಟ್ ಆಯ್ತಿದೆ ಈ ಥರ. ಈಗ ನಾವು ಇದಕ್ಕೇ ಕೊಬ್ಬರಿ ಒಂದು ಕಪ್ಪಷ್ಟು ಕೊಬ್ಬರಿ ಹಾಕ್ಕೊಳ್ಳೋಣ. ನಂತರ ನಾವು ಇದಕ್ಕೇ ಒಂದು ಎರಡು ಉಂಡೆಯಷ್ಟು ಬೆಲ್ಲ ಬೆಲ್ಲ ಸ್ವಲ್ಪ ದಪ್ಪ ದಪ್ಪ ಪುಡಿ ಮಾಡಿ ಹಾಕಿ ಇದಕ್ಕೇ ಹಾಕ್ಕೊಂಬಿಡೋಣ. ಇವಾಗ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಂಬಂದ್ಬಿಡೋಣ. ಈಗ ಈಗ ಇದನ್ನು ಪುಡಿ ಮಾಡ್ಕೊಂಬಂದ್ಬಿಡೋಣ ಹಿಂಗೆ ಕ್ಲೀನಾಗಿ. ಮತ್ತು ಮಿಕ್ಸಿಗೆ ಹಾಕಿ ಪೌಡ್ರ್ ಮಾಡ್ಕೊಂಡು ನೈಸಾಗಿ ಎಲ್ಲ ಒಟ್ಟಿಗೆ ಟೋಟಲಾಗಿ ಎಲ್ಲ ಪುಡಿ ರೆಡಿ ಆಯಿತು. ಈಗ ಈಗ ನಾವು ಮಿಕ್ಸಿ ಜಾರಿಗೆ ಈಗ ಮಾವಿನಕಾಯಿ ಎಲ್ಲ ತುರಿದಿಟ್ಕೊಂಡಿರ್ತೀವಲ್ಲ ಅದನ್ನೆಲ್ಲ ಹಾಕ್ಬಿಟ್ಟು ನಾವು ನೀರು ಹಾಕ್ದಂಗೆ ಹಂಗೇ ರುಬ್ಕೊಂಬರ್ಬೇಕು. ನೀರು ಹಾಕ್ಬಾರ್ದು, ಸೇರಿಸ್ಬಾರ್ದು ಇದಕ್ಕೆ. ಹಂಗೇ ರುಬ್ಬಿದ್ರೆ ಅದೇ ನೈಸ್ ಆಗುತ್ತದು. ನೋಡಿ ರುಬ್ಕೊಂಬಂದ್ಬಿಡೋಣ. ಈಗ ನೋಡಿರಿ, ಈ ಥರ ರುಬ್ಬಿದ ಮೇಲೆ ಈ ಥರ ಚೆನ್ನಾಗಾಗುತ್ತೆ. ಈಗ ನಾವು ಒಂದು ಪಾತ್ರೆ ಇಟ್ಬಿಟ್ಟು ಅದಕ್ಕೆ ಎಣ್ಣೆ ಹಾಕೋಣ. ಒಂದು ಮೂರು ಕಪ್ಪು ಅಷ್ಟು ಎಣ್ಣೆ, ಟೀ ಟೀ ಲೋಟದಷ್ಟು ಟು ಹಾಕಿದ್ರೆ ಸಾಕಾಗುತ್ತೆ ಗೊಜ್ಜಿಗೆ. ಇದಕ್ಕೆ ನಾವು ಸಾಸಿವೆ ಹಾಕೋಣ. ಇವಾಗ ಸಾಸಿವೆ ಹಾಕಿ ಚೆನ್ನಾಗಿ ಇದೊಂಚೂರು ಹಿಂಗು ಸೇರಿಸೋಣ. ಇವಾಗ ಚೆನ್ನಾಗಿ ಸಿಡಿತಾ ಇದೆ. ಅರಿಶಿನನೂ ಹಾಕೋಣ. ಇವಾಗ ಅರಿಶಿನನೂ ಹಾಕ್ಬಿಟ್ಟು ಸ್ವಲ್ಪ ಚೆನ್ನಾಗೆಲ್ಲ ಮಿಕ್ಸ್ ಆಗಲಿ. ಸಣ್ಣ ಉರಿನಲ್ಲೇ ಇದು ಮಾಡ್ಕೋಬೇಕು. ಉರಿನಲ್ಲೇ ಇಟ್ಕೊಂಡು ಎಲ್ಲ ಗೊಜ್ಜನ್ನ ಇದನ್ನು ಇದು ಮಾಡ್ಕೋಬೇಕು. ಈಗ ನಾವು ಇದಕ್ಕೆ ಎಲ್ಲ ರುಬ್ಬಿಟ್ಕೊಂಡಿರ್ತೀವಲ್ಲ ಮಾವಿನಕಾಯಿನ, ಅದಕ್ಕೆ ಹಾಕೋಣ. ಈಗ ಇದಕ್ಕೆ ಸಣ್ಣ ಉರಿನಲ್ಲೇ ಬಾಡಿಸ್ಬೇಕಾಗತ್ತೆ. ಎಲ್ಲ ಎಣ್ಣೆ ಒಳಗೆಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ಅದು ಎಣ್ಣೆಯಲ್ಲೇ ಎಲ್ಲ ನೀರಿನ ಅಂಶ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡಬೇಕು. ಫ್ರೈ ಮಾಡಿಬಿಟ್ಟು ನಾವು ಈಗ ಇದಕ್ಕೆ ನಾವು ಉಪ್ಪು ಹಾಕೋಣ. ಒಂದು ನಾಲ್ಕೈದು ಸ್ಪೂನ್ ಸಾಕಾಗತ್ತೆ ಇದಕ್ಕೆ ಗೊಜ್ಜಿಗೆ. ನಾಲ್ಕೈದು ಸ್ಪೂನ್ ಉಪ್ಪು ಹಾಕೋಣ. ಈಗ ನಾವೆಲ್ಲ ಪುಡಿ ಮಾಡ್ಕೊಂಡು ಇಟ್ಕೊಂಡಿರ್ತೀವಲ್ಲ, ಆ ಪುಡಿನ ಇದಕ್ಕೆ ಚೆನ್ನಾಗಿ ಫ್ರೈ ಆದಮೇಲೆ ಎಣ್ಣೆ ಬಿಟ್ಕೊಳ್ಳುತ್ತೆ ಕ್ಲೀನಾಗಿ, ಗೊತ್ತಾಗತ್ತೆ. ಅದನ್ನು ನಾವು ಪುಡಿನೆಲ್ಲ ಸೇರಿಸ್ಕೊಂಡು ಬರಬೇಕೀಗ. ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ತಿರುಗಿಸ್ತಾ ತಿರುಗಿಸ್ತಾ ಪುಡಿ ಹಾಕ್ಕೊಂಡು ಬರಬೇಕು ಅಂತ ತಿರುಗಿಸ್ಬೇಕಾಗತ್ತೆ. ಈಗ ನಾವೆಲ್ಲ ಪುಡಿ ಹಾಕೋಣ. ಇವಾಗ ಈಗೆಲ್ಲ ಆಗಿದೆ ಈಗ ಗೊಜ್ಜು. ಈಗ ಸ್ವಲ್ಪ ಸ್ವಲ್ಪನೇ ಪುಡಿ ಎಲ್ಲ ರೆಡಿ ಮಾಡ್ಕೊಂಡಿರ್ತೀವಲ್ಲ, ನೋಡಿರಿ ಎಷ್ಟು ಚೆನ್ನಾಗಿದೆ ಬ್ಯಾಡಗಿ ಮೆಣಸಿನ್ಕಾಯ್ದು ಕಲರು, ಟೇಸ್ಟು ಅಷ್ಟೇ ಚೆನ್ನಾಗಿರುತ್ತೆ ಮಾತ್ರ. ಎಲ್ಲ ಹೆಂಗೆ ಮಿಕ್ಸ್ ಮಾಡ್ಕೊಳ್ಳೋಣ ಚೆನ್ನಾಗಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಆಯ್ತು. ಈಗ ಇದನ್ನು ಸೈಡ್ಗೆ ಇಟ್ಕೊಂಬಿಡೋಣ. ಇವಾಗ ಸೈಡ್ಗೆ ಇಟ್ಕೊಂಡು ಒಂದು ಬಾಣಲಿಗೆ ನಾವು ಮತ್ತೆ ಬೇರೆ ಒಂದು ಎಣ್ಣೆ ಹಾಕ್ಕೊಂಡು ಇದಕ್ಕೆ ನಾವು ಕಡಲೆ ಬೀಜ ಎಲ್ಲ ಫ್ರೈ ಮಾಡ್ಕೊಂಬಂದ್ಬಿಡೋಣ. ಗೊಜ್ಜಿಗೆಲ್ಲ ಸೇರ್ಸೋದಕ್ಕೆ ಒಂದು ಒಗ್ಗರಣೆ ಕೊಡೋದಕ್ಕೆ ಕಡಲೆ ಬೀಜ ಎಲ್ಲ ಚೆನ್ನಾಗಿ ಫ್ರೈ ಮಾಡಿಕೊಂಡು ಅಂತ ಇಟ್ಕೊಳ್ಳೋಣ. ಈಗ ಹಿಂಗೆ ಚೆನ್ನಾಗಿ ಕೆಂಪಗಾಗಬೇಕು. ಕೆಂಪಗಾಗೋವರೆಗೂ ಕಡಲೆ ಬೀಜನ, ಹಸಿ ಕಡಲೆ ಬೀಜನ ಹುರ್ಕೊಂಡು ಹಿಂಗೆ ಇಟ್ಕೊಳ್ಳೋಣ ನಾವು. ಚೆನ್ನಾಗಾಗಲಿ, ಕೆಂಪಗಾಗಿಲ್ಲ ಇನ್ನು. ಪೂರ್ತಿ ತೋರಿಸ್ತಾ ಇರೋದ್ರಿಂದ ನಮಗೆಲ್ಲ ಚೆನ್ನಾಗಿ ಅರ್ಥ ಆಗುತ್ತೆ ಕ್ಲೀನಾಗಿ. ಖಂಡಿತ ಮಾಡ್ಕೊಳ್ಳಿ, ಇದು ತುಂಬ ಚೆನ್ನಾಗಿರ್ತದೆ. ನಾವು ಹುಣಸೆಹಣ್ಣು ಬಳಸೋದಕ್ಕಿಂತ ಈ ಮಾವಿನಕಾಯಿ ಸೀಸನಲ್ಲಿ ಈ ಗೊಜ್ಜು ಮಾಡಿಕೊಂಡ್ರೆ ಎಷ್ಟು ದಿವಸ ಬೇಕಾದ್ರೂ ಇಟ್ಕೋಬೋದು. ಮಾವಿನಕಾಯಿ ಗೊಜ್ಜು, ಪುಳಿಯೋಗರೆ ಗೊಜ್ಜು ತುಂಬ ಚೆನ್ನಾಗಿರುತ್ತೆ ಮಾತ್ರ. ಈಗ ನಾವು ಇದನ್ನು ಒಂದು ತಟ್ಟೆಗೆ ತೆಗೆದಿಟ್ಕೊಬಿಡೋಣ. ತಟ್ಟೆಗೆ ತೆಗೆದಿಟ್ಕೊಂಡು ಈಗ ಇದಕ್ಕೆ ಸಾಸಿವೆ ಹಾಕೋಣ. ಸಾಸಿವೆ ಆದ ನಂತರ ಹಿಂಗು ಹಿಂಗೆ ಸ್ವಲ್ಪ ಸೇರಿಸಿ ಒಣಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಎಲ್ಲ ಹಾಕ್ಬಿಟ್ಟು ಫ್ರೈ ಮಾಡಿದ್ಮೇಲೆ ನಂತರ ಇದಕ್ಕೆ ಕರ್ಬೇ ಉಡ್ಲಿ ಹುರಿದಿಟ್ಕೊಂಡಿರ್ತೀವಲ್ಲ ಕಡಲೆ ಬೀಜ, ಅದನ್ನು ಹಾಕೋಣ ಹಾಕೋಣ ಈಗ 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 ಪುಡಿ ಮಾಡಿ ಒಗ್ಗರಣೆ ಇದನ್ನೆಲ್ಲ ಈಗ ನಾವು ಗೊಜ್ಜಿಗೆ ಸೇರಿಸ್ಕೊಂಬಿಡೋಣ. ಇವಾಗ ಕ್ಲೀನಾಗಿ ಎಣ್ಣೆ ಸಮೇತ ಹಾಕ್ಕೊಳ್ಳೋಣ. ನಾವು ಎಣ್ಣೆಯಲ್ಲಿ ಶಾರ್ಟೇಜ್ ಅನಿಸಿದ್ರೆ ತಿರು ತಿರುಗಿಸಿ ಗೊಜ್ಜು ಮಾಡಿದಾಗ ಅದನ್ನು ಬೇಕಾದ್ರೆ ಆಮೇಲೆ ಬಿಸಿ ಮಾಡಿ ಎಣ್ಣೆ ಮಿಕ್ಸ್ ಮಾಡ್ಕೋಬೋದು. ಈಗ ಎಣ್ಣೆ ಸಾಕಾಗಿದೆ, ಇದು ಚೆನ್ನಾಗಿದೆ, ಸಾಕಾಗಿದೆ. ಇವಾಗ ತುಂಬ ಚೆನ್ನಾಗಾಗಿದೆ ಈಗ ಪುಳಿಯೋಗರೆ ಗೊಜ್ಜು. ಬಿಸಿ ಬಿಸಿ ಅನ್ನದ ಜೊತೆ ಹಾಕ್ಕೊಂಡು ತಿಂತಾಯಿದ್ದರೆ ಸಕ್ಕತ್ತಾಗಿರುತ್ತೆ ಟೇಸ್ಟ್ ಮಾತ್ರ.
ಸಾಂಬಾರಂತೂ ಹಂಗೆ ಉಳಿದ್ಬಿಡುತ್ತೆ ಮನೇಲಿರೋದು. ಅನ್ನ ಮಾತ್ರ ಮಾಡಿ ಇಟ್ಟಿರೋದೆಲ್ಲ ಖಾಲಿ ಆಗುತ್ತೆ, ಅಷ್ಟು ಟೇಸ್ಟಾಗಿರುತ್ತೆ ಮಾತ್ರ ಮಾವಿನಕಾಯಿದು ಪುಳಿಯೋಗರೆ ಗೊಜ್ಜು. ಖಂಡಿತ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಮಾತ್ರ. ಈಗ ನಾವು ಪುಳಿಯೋಗರೆ ಗೊಜ್ಜು ಈ ಥರ ರೆಡಿಯಾಗಿದೆಯಲ್ಲ, ಈಗ ಅನ್ನಕ್ಕೆ ಹಾಕಿ ಕಲಿಸ್ಕೊಂಡು ತಿನ್ನೋದು ಹೇಗೆ ಅಂತ ನೋಡೋಣ. ಈಗ ಒಂದು ತಟ್ಟೆಗೆ ಅನ್ನ ಹಾಕಿ ಈಗ ಗೊಜ್ಜನ್ನ ಹಾಕೋಣ. ಈಗ ಗೊಜ್ಜನ್ನ ಹಾಕಿ ಕಲಸೋಣ. ಕಲಿಸ್ಬಿಟ್ಟು ಸರ್ವಿಂಗ್ ಇದಕ್ಕೆ ತಟ್ಟೆಗೆ ಹಾಕಿ ಈ ಥರ ಸರ್ವ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಖಂಡಿತ ಟ್ರೈ ಮಾಡ್ಕೊಳ್ಳಿ.